ಹೊನ್ನಾವರದ ಶಿರಡಿ ಸಾಯಿಬಾಬಾ ಸೇವಾ ಸಮಿತಿಯ ಆಶ್ರಯದಲ್ಲಿ ದುರ್ಗಾಕೇರಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಸಭಾಭವನದಲ್ಲಿ ಶ್ರೀ ಸಾಯಿ ಗುರುಪೂರ್ಣಿಮಾ ಉತ್ಸವವನ್ನು ಭಕ್ತಿಯಿಂದ ಆಚರಿಸಲಾಯಿತು. ಸುಧೀರ್ ಶೇಟ್ ಇವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಸಾಯಿ ಭಕ್ತರು ಬಹುಸಂಖ್ಯೆಯಲ್ಲಿ ಪಾಲ್ಗೊಂಡು ಧನ್ಯತೆ ಪಡೆದರು. ಶ್ರೀಧರ ಸ್ವಾಮಿಗಳು ವಾಸವಾಗಿದ್ದ ರಾಮತೀರ್ಥದ ಶ್ರೀಧರ ಪಾದುಕಾಶ್ರಮದಲ್ಲಿ ಶ್ರೀಧರರ ಆಪ್ತ ಶಿಷ್ಯರಾಗಿ ಬಹುಕಾಲ ಅವರ ಸೇವೆ ಸಲ್ಲಿಸಿದ ಜನಾರ್ದನ ರಾಮದಾಸಿ ಮತ್ತು ಜಾನಕಮ್ಮ ಇವರ ನೇತೃತ್ವದಲ್ಲಿ ವೈದಿಕರು ಶ್ರೀಧರರ ಪಾದುಕೆಗೆ ಅಭಿಷೇಕ, ವಿಶೇಷ ಪೂಜೆ, ಸತ್ಯನಾರಾಯಣ ವ್ರತ ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿದರು. ನಂತರ ಶ್ರೀಧರ ಸ್ವಾಮಿಗಳಿಂದ ಪ್ರತಿಷ್ಠಾಪಿತವಾದ ದತ್ತಾತ್ರೇಯ ಮೂರ್ತಿಗೆ ವಿಶೇಷ ಪೂಜೆ, ನೈವೇದ್ಯ, ಜಪ ಅರ್ಪಿಸಲಾಯಿತು. ಶ್ರೀಧರರ ಭಕ್ತರು ಬಹುಸಂಖ್ಯೆಯಲ್ಲಿ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡರು. ಎರಡು ಕಡೆಗಳಲ್ಲಿ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. Nudisiri news desk, Honnavar.